ವಿವಾದಿತ mekedatu ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಯೋಜನೆ ಸದ್ಯಕ್ಕೆ ಮತ್ತೆ ನಮ್ಮ ಮುಂದೆ ಚರ್ಚೆಗೆ ಬಂದು ಕೂತ್ಕೊಂಡಿದೆ. ಕರ್ನಾಟಕ ಸರ್ಕಾರ ಈ ಯೋಜನೆ ಜಾರಿಗೆ ಬದ್ಧ ಅಂತ ಹೇಳ್ಕೊಂಡಿದೆ. ಜೊತೆನಲ್ಲಿ ಯೋಜನೆ ಜಾರಿಗೆ ಕಾರ್ಯಕ್ರಮ ಪ್ರಕಟಿಸುವ ಹಿನ್ನೆಲೆಯಲ್ಲಿ ತಮಿಳುನಾಡು ತೀವ್ರವಾದ ಪ್ರತಿಭಟನೆ ಅಥವಾ ಖಂಡನೆಯನ್ನು ವ್ಯಕ್ತಪಡಿಸಿದೆ. ನಮ್ಮ ಅನುಮತಿ ಇಲ್ಲದೆ ಈ mekedatu yojane ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ತಮಿಳುನಾಡಿನ ನೀರಾವರಿ ಸಚಿವ ದೊರೈಮುರುಗನ್ ಹೇಳಿದ್ದಾರೆ. ಜೊತೆಗೆ ಎಂ ಡಿ ಎಂ ಕೆ ಪಕ್ಷದ ವೈಕೋ ಕೂಡ ಇದನ್ನು ಖಂಡಿಸಿದ್ದಾರೆ. ಯಾಕೆ ಈ ವಿವಾದ ಆಗಿದೆ? ಯಾಕೆ ತಮಿಳುನಾಡು ಮತ್ತೆ ಕರ್ನಾಟಕದ ನಡುವೆ ಯಾವಾಗ್ಲೂ ಕಾವೇರಿ ನದಿಗೆ ಸಂಬಂಧಪಟ್ಟ, ಕಾವೇರಿ ಯೋಜನೆಗಳಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ವಿವಾದಕ್ಕೊಳಗಾಗತ್ತೆ ಅನ್ನೋದು ನಮ್ಮ ಮುಂದಿರುವ ಪ್ರಶ್ನೆ. ಎರಡೂ ರಾಜ್ಯಗಳು ಕೂಡ ಅಕ್ಕಪಕ್ಕದ ರಾಜ್ಯಗಳು, ಎರಡು ಸೌಹಾರ್ದದಿಂದ ಬಾಳ್ಬೇಕಾದ ರಾಜ್ಯಗಳು, ಒಬ್ಬರ ಮೇಲೊಬ್ಬರು ನಿರಂತರವಾಗಿ ಡಿಪೆಂಡ್ ಆಗಿದ್ದೀವಿ, ಇವೆಲ್ಲವೂ ಇದೆ. ಈ ಕುರಿತು ನಮ್ಮ ಜೊತೆ ಮಾತಾಡಕ್ಕೆ ಇವತ್ತು ಆ ಮೋಹನ್ ಕಾತರ್ಕಿ ಅವರಿದ್ದಾರೆ. ಮೋಹನ್ ಕಾತರ್ಕಿ ಅವರ ಬಗ್ಗೆ ಆ ಪರಿಚಯ ಮಾಡಿಕೊಡೋದು ಅನ್ನೋದು ಅಂತ ಹೇಳಿದ್ರೆ ದೊಡ್ಡ ವ್ಯಕ್ತಿಯೊಬ್ಬರನ್ನ ಮತ್ತೆ ಮತ್ತೆ ಪರಿಚಯ ಮಾಡ್ಕೊಡೋ ರೀತಿಗೆ ಆಗುತ್ತೆ. ಅವರು ಜಗತ್ತಿಗೆ, ಕರ್ನಾಟಕದ ಜಗತ್ತಿಗಂತೂ ತುಂಬಾ ಪರಿಚಿತರು, ತುಂಬಾ ಹಿರಿಯ ವಕೀಲರು, ಸುಪ್ರೀಂ ಕೋರ್ಟ್ನ ವಕೀಲರು ಆಗಿದ್ದಾರೆ. ಮತ್ತೆ ಅಂತಾರಾಷ್ಟ್ರೀಯ ನದಿ ನೀರು ವಿವಾದಗಳ ಬಗ್ಗೆ ಆಳವಾದ ಜ್ಞಾನ ಇದೆ ಅವರಿಗೆ. ಕಾವೇರಿ, ಕೃಷ್ಣ, ರಾವಿ, ಬಿಯಾಸ್, ಮಹದಾಯಿ ಇತ್ಯಾದಿ ನದಿಗಳ ಜಲ ವಿವಾದಗಳ ನ್ಯಾಯಮಂಡಳಿಗಳ ಮುಂದೆ ಕರ್ನಾಟಕವನ್ನು ಅವರು ಪ್ರತಿನಿಧಿಸಿದ್ದಾರೆ. ನಮಸ್ಕಾರ ಸರ್, ತುಂಬಾ thanks sir. ನಮಸ್ಕಾರ ಸರ್. ನೇರವಾಗಿ ನಾನು ಚರ್ಚೆಗೆ ಮುಂದಾಗ್ತೀನಿ ಸರ್.
Sure.
ನನ್ನ ಮುಂದೆ ಕೆಲವು ಪ್ರಶ್ನೆಗಳಿದೆ ಸರ್. ನೀವು ಆ ಪ್ರಶ್ನೆಗಳಿಗೆ ನನ್ನ ಓದುಗರಿಗೆ, ಕೇಳುಗರಿಗೆ, ನೋಡುಗರಿಗೆ ಅರ್ಥ ಆಗುವಂಗೆ ದಯವಿಟ್ಟು ತಿಳಿಸ್ಕೊಡಿ ಸರ್.
Sure.
Sir, ಯಾಕೆ ನಿಮ್ಮ ಪ್ರಕಾರ ಈ mekedatu yojane ಆರಂಭದಿಂದ ವಿವಾದಾತ್ಮಕವಾಗಿದೆ ಸರ್?
ಹೀಗಿದೆ, ಅಪ್ಪರ್ ರೈಪೇರಿಯನ್ ಸ್ಟೇಟ್ ಯಾವುದೇ ಒಂದು ಡ್ಯಾಮ್ ಕಟ್ಟುತ್ತೇವೆ ಅಂತ ಪ್ರಪೋಸ್ ಮಾಡಿದ್ಮೇಲೆ ಡೌನ್ ಸ್ಟ್ರೀಮ್ ಸ್ಟೇಟ್ ನಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಕಳವಳ ಆಗುತ್ತೆ.
ಓಕೆ, ಸರಿ.
Naturally we hear the protest, but a government which is aided by the technical people, which is aided by the legal people, should take a mature decision and decide whether it should oppose or not. ಈ mekedatu ವಿಷಯ ಬಗ್ಗೆ ನನಗೆ ಕೇಳಿದ್ರೆ ಇವತ್ತು ಯಾವುದೇ ರೀತಿಯಿಂದ ನೋಡಿದ್ರು ನೀವು ತಮಿಳುನಾಡಿಗೆ ಏನೇ ಧಕ್ಕೆ ಆಗುವುದಿಲ್ಲ.
Good.
This is only to store water and draw the Karnataka's already allocated share of water for Bangalore water supply.
hmm.
ಆಮೇಲೆ ಹರಿದು ಹೋಗುವ ನೀರಿಗೇನಿದೆ, ಪವರ್ ಪ್ರೊಡ್ಯೂಸ್ ಮಾಡಲಿಕ್ಕೆ ಫೋರ್ ಹಂಡ್ರೆಡ್ ಮೆಗಾ ವ್ಯಾಟ್ ಒಂದು ಸ್ಕೀಮ್ ಇದೆ. ಪವರ್ ಪ್ರೊಡ್ಯೂಸ್ ಮಾಡಿದ ಮೇಲೆ ಆ ನೀರೆಲ್ಲಿ ಹೋಗ್ತದೆ? ತಮಿಳುನಾಡಿಗೆ ಹೋಗ್ಬೇಕು ಅದು.
ಹೌದು.
So that production of power itself is a guarantee to Tamil Nadu that ನಿಮಗೇನು ಕೋಟಾ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ one seventy seven point two five T ಬಂದೇ ಬರ್ತದೆ. ಸೊ ನನಗೆ ಕೇಳಿದ್ರೆ ಯಾವ ದೃಷ್ಟಿಯಿಂದ ನೋಡಿದ್ರು ಸಹ ತಮಿಳುನಾಡು ಇದನ್ನ ಅಪೋಸ್ ಮಾಡಬಾರ್ದು. ಆದ್ರೆ unfortunate, they are on a wrong path opposing it, and we have to get it resolved before the Kaveri Water Management Authority, ಆಮೇಲೆ finally Supreme Court.
Sir, ಒಂದು ಪ್ರಶ್ನೆ ನನ್ನನ್ನ ಕಾಡ್ತಾ ಇರೋದು, ನಾನು ಈ ಬಗ್ಗೆ ಓದಿದಾಗ ತಿಳ್ಕೊಂಡಾಗ ಹಿಂದೆ ಹೊಗೆನೆಕಲ್ಲಾದಾಗ ಕೂಡ ನಾವು ಕರ್ನಾಟಕದವರು ಉದಾರದ ಆ, ನಿಲುವಿನಿಂದ ಅವರಿಗೆ ಬಿಟ್ಕೊಟ್ಟಿದ್ದೀವಿ ಹೊಗೆನೆಕಲ್ ಯೋಜನೆ ಮಾಡೋದಕ್ಕೆ. ಮೊದಲನೇ ಯೋಜನೆ ಮುಗಿಸ್ಕೊಂಡಿದ್ದಾರೆ, ಎರಡನೇ ಯೋಜನೆ ಮಾಡ್ತಾ ಇದ್ದಾರೆ ಅವರು. ಆಗೆಲ್ಲ ಅಂದ್ರೆ ಆಗ ನನಗೆ ನೆನಪಿರೋ ಹಾಗೆ ಸರಿ ಇದ್ರೆ ಜೆ ಎಚ್ ಪಟೇಲ್ ಅವರು ಆ, ಸಾಕಷ್ಟು ಉದಾರತೆ ತೋರಿಸಿ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇದನ್ನ ರಾಜಕೀಯ ಕಾರಣಕ್ಕೆ, ಸಾರಿ ಈ ಪ್ರಶ್ನೆನ ನಾನು ಕೇಳ್ತಾ ಇದ್ದೀನಿ, ರಾಜಕೀಯ ಕಾರಣಕ್ಕೋಸ್ಕರನೇ ಈ ತರ ಆಗ್ತಾ ಇದೆ ಅಂತ ತಮ್ಗೆ ಏನಾರು ಅನ್ಸತ್ತಾ ಸರ್ ಈ mekedatu ವಿವಾದ?
Yeah, politics is always a part of water dispute.
<laughs> Yes sir.
ಯಾವುದೇ ವಾಟರ್ ಡಿಸ್ಪ್ಯೂಟ್ ಇವತ್ತಲ್ಲ, ಎರಡ್ನೂರು ವರ್ಷದಿಂದ ನೋಡ್ತಾ ಇದ್ದೇವೆ. Whenever there is a sharing of water, it is not just technical, it is not just economical, it is not just legal.
Hmm hmm
ಇದು ರಾಜಕೀಯ ಪರಿವರ್ತನೆ ಆಗ್ತದೆ.
yes sir.
ಯಾಕಂದ್ರೆ ರಾಜಕಾರಣಿಗಳಿಗೆ ಅವರಿಗೊಂದು ಜವಾಬ್ದಾರಿ ಇರ್ತದೆ, ತಪ್ಪೇನಲ್ಲ.
Hmm hmm hmm
ಜನರಿಗೆ ಹೇಳಬೇಕಾಗ್ತದೆ, ಜನರಿಗೆ ತಿಳಿಸ್ಕೊಡ್ಬೇಕಾಗ್ತದೆ.
hmm
ಸೊ ಆ ದೃಷ್ಟಿಯಿಂದ every water dispute tends to become political, but at some stage, uh, the politicians also have the responsibility to convince the people what is right, what is wrong.
hmm
And in this regard, I feel Tamil Nadu politicians have failed in convincing their own people that mekedatu ತಮಗೆ ಯಾವುದೇ ದೃಷ್ಟಿಯಿಂದ ಏನು ಅಪಾಯಕಾರಿ ಆಗುವುದಿಲ್ಲ ಅಂತ ಹೇಳಿ.
hmm ಹ್ಮ್ ಸರಿ, mekedatu yojane ಜಾರಿಗೆ ಅಗತ್ಯ ಇರುವ ಎಲ್ಲ ಅನುಮತಿಗಳು ನಮ್ಮ ಸರ್ಕಾರಕ್ಕೆ ಅಂದ್ರೆ ಕರ್ನಾಟಕ ಸರ್ಕಾರಕ್ಕೆ ಸಿಕ್ಕಿದೆ ಅಂತ ನಿಮ್ಗೆ ಅನ್ಸುತ್ತಾ ಸರ್? ಅಥವಾ ಆ ತರದ ಮಾಹಿತಿಗಳಿದ್ರೆ ದಯವಿಟ್ಟು ಹೇಳಿ ಸರ್.
ಹೀಗಿದೆ. ಮೊದಲು ನಾವು ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಲಿಕ್ಕೆ ಒಂದು ಗ್ಲೋಬಲ್ ಟೆಂಡರ್ ಕರೆದಿದ್ವಿ ಟೂ ತೌಸಂಡ್ ಏಯ್ಟೀನ್ದಲ್ಲಿ.
Yes sir.
Tamil Nadu ಅವರು ಅದಕ್ಕೆ ಆಬ್ಜೆಕ್ಟ್ ಮಾಡಿ ಸುಪ್ರೀಂ ಕೋರ್ಟ್ ಹೋಗಿದ್ರು.
Yes sir.
ಹ್ಮ್ ಅಲ್ಲೇನು ಅವರಿಗೆ ಸ್ಟೇ ಸಿಗಲಿಲ್ಲ.
ಸರಿ sir.
We went ahead and uh, uh, prepared the detailed project report.
Yes sir.
ಅದನ್ನು ಸೆಂಟ್ರಲ್ ವಾಟರ್ ಕಮಿಷನ್ ಸಬ್ಮಿಟ್ ಮಾಡಿದ್ರು. ಅವ್ರದಕ್ಕೆ Approval ಕೊಟ್ಟರು ಅವ್ರು.
Yes sir.
So sorry, the detail project report ಮಾಡಲಿಕ್ಕೆ ಅಪ್ರೂವಲ್ ಕೊಟ್ಟರು. ಸೊ ಅದ್ರ ಪ್ರಕಾರ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದೆ.
ಹ್ಮ್
ಇನ್ನು ಮೇಲೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ಗೆ ಅಪ್ರೂವಲ್ ಕೊಡೋದು ವಿಷಯ separate it is.
hmm hmm
That is pending before the C W M A and the Central Water Commission.
Hmm
As far as C W M A is concerned, that is the Kaveri Water Management Authority. ಅದು Supreme Court has set up for the implementation of its judgment.
hmm hmm
ಅವರ ವ್ಯಾಪ್ತಿಗೆ ಬರುವ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ವೆದರ್ ಈ ಕರ್ನಾಟಕ ಏನು ತಗೊಂಡಿದ್ದಾರೆ mekedatu ವಿಷಯ, ಇದು ಕಾನೂನಿನಲ್ಲಿ ಚೌಕಟ್ಟಿನಲ್ಲಿ ಬರುತ್ತೋ ಇಲ್ಲ, ಅಷ್ಟೇ ವಿಷಯ.
ಹೌದು ಸರ್. ಹಾಂ
ಸಿ ಡಬ್ಲ್ಯೂ ಸಿ ಏನಿದೆಯಲ್ಲ, Kaveri the Central Water Commission, ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ whether the D P R prepared by Karnataka is techno economically feasible or not, ಅಷ್ಟೇ.
water yes sir. Okay okay okay
ಆಮೇಲೆ ಇದಾದ್ಮೇಲೆ ಫಾರೆಸ್ಟ್ ಕ್ಲಿಯರೆನ್ಸ್ ಇದೆ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಇದೆ, ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಇದೆ, ಅವೆಲ್ಲ ನಾವು ತಗೊಳ್ತೇವೆ.
hmm
There is no problem. ಈಗ immediately the Central Water Commission has to process and grant techno economic clearance and C W M A to grant uh, a declaration that it doesn't uh, contravene the award of the tribunal and Supreme Court judgment.
Okay sir, actually Tamil Nadu ಯಾವ್ದ ತಮಿಳುನಾಡು ಯಾವುದಕ್ಕೋಸ್ಕರ ತನ್ನ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ? ಅದಕ್ಕೆ ನಿಜವಾಗ್ಲೂ ಇರುವಂತಹ ಭಯ ಏನು ಸರ್? ಅಥವಾ ಆ ಭಯಕ್ಕೆ ಏನಾದ್ರೂ ಅರ್ಥ ಇದೆಯಾ ಸರ್? ಯಾಕೆ ಅಂತ ಹೇಳಿದ್ರೆ ಪ್ರತಿ ಸಲಿನೂ ಕೂಡ ಒಂದು ಲಾಜಿಕ್ ಇಲ್ಲದೆ, ಒಂದು ತರ್ಕ ಇಲ್ಲದೆ ಅಥವಾ ಒಂದು ರ್ಯಾಷನಲ್ ಇಲ್ಲದೆ ವಿರೋಧಿಸೋದಿದೆಯಲ್ಲ, ಆ ಆ ವಿರೋಧಕ್ಕೆ ಒಂದಾದ್ರೂ ಒಂದು ಸಣ್ಣ ನೆಲೆಗಟ್ಟಾದ್ರೂ ಇರಬೇಕು, ಒಂದ್ ಏನೋ ಒಂದು ಬೇಸಿಸ್ ಇರಬೇಕು ನನ್ನ ಪ್ರಕಾರ. ಆದ್ರೆ ಆ ಬೇಸಿಸ್ಸೇ ಇಲ್ಲದೆ ಕೇವಲ ಅಂದ್ರೆ ಸಾಮಾನ್ಯ ಜನಗಳ ಕಣ್ಣಿಗೆ ಕಾಣಿಸೋದು ಇದೊಂದು ಕರ್ನಾಟಕ ಇರ್ಬೋದು, ತಮಿಳ್ನಾಡು ಇರ್ಬೋದು, ಎರಡು ರಾಜಕೀಯ ಬಳಕೆ ಮಾಡ್ಕೋತಾ ಇದ್ದೇವೆ ಅಂತ ಬರುತ್ತೆ. ಹಾಗಾಗಿ ನಾನು ಕೇಳ್ತಿರೋದೇನಂದ್ರೆ ತಮಿಳುನಾಡಿನ ತಕರಾರೇನು, ಅವರ ಭಯಕ್ಕೆ ಏನಾದ್ರೂ ನಿಜವಾದ ಅರ್ಥ ಇದೆಯಾ ಅಂತ.
See, as uh, I understand on reading the papers relating to the Mekedatu, ಅವರು ಅಬ್ಜೆಕ್ಷನ್ ಹಾಕ್ಯಾರೆ.
hmm hmm
ಆಮೇಲೆ ಸಿ ಡಬ್ಲ್ಯೂ ಎಂ ಎ ಮುಂದೆ ಏನೋ ಅವ್ರು ಅಬ್ಜೆಕ್ಷನ್ ಅನ್ನು ಕಳಿಸಿದ್ದಾರೆ.
ಓಕೆ
ಅವ್ರದ್ದು there is no substantial objection to D P R of Karnataka.
Okay
ಅವ್ರದ್ದು ಒಂದೇ ಒಂದು ಜನರಲ್ ಆರ್ಗ್ಯುಮೆಂಟ್ ಇದೆ, ನೀವು ಡ್ಯಾಮ್ ಕಟ್ಬಿಟ್ರೆ ನಿಮ್ ಕೈಯಲ್ಲಿ ಒಂದು ಟ್ಯಾಪ್ ಕೊಟ್ಟೆನೆ,
ಹ್ಮ್ ಓಹ್, ನೀರ್ ಬಿಟ್ರೆ ಮಾತ್ರ ನಮಗೆ ಬರುತ್ತೆ ಅನ್ನೋ ತರದಲ್ಲಿ.
ನೀವು ಅದನ್ನ ನೀವು ಹೇಗ್ ಬೇಕಾದ್ರೂ ಆ ಟೈಪ್ ಯೂಸ್ ಮಾಡ್ಕೋಬಹುದು, ಮಿಸ್ಯೂಸ್ ಮಾಡ್ಕೋಬಹುದು.
ಹ್ಮ್
ಈಗ ಒಂದು they are trying to create a story that Karnataka might misuse. I don't think there is any substance in this.
miss
ಯಾಕಂದ್ರೆ ಕರ್ನಾಟಕ, ತಮಿಳುನಾಡು ಎರಡೂ ಸ್ಟೇಟ್ಸ್ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡ್ಲಿಕ್ಕೆ Supreme Court has constituted Kaveri Water Management Authority.
ಹ್ಮ್. ಹ್ಮ್
ಈ ವರ್ಷ ನೀವು ನೋಡಿರ್ಬೋದು, during a distress situation they went on issuing directions and we have honored all those directions.
ಎಸ್ ಹ್ಮ್
So what is the reason for Tamil Nadu to believe that or entertain a, a fear that Karnataka will use Mekedatu as a tap and hold water?
Yes sir. hmm
ಆಮೇಲೆ ಟ್ಯಾಪ್ ಅಂತ ಯೂಸ್ ಮಾಡ್ಬೇಕಾದ್ರೆ ನನಗೊಂದು ಕೆಪಾಸಿಟಿ ಬೇಕಲ್ಲ.
ಹ್ಮ್
I not building a dam for two hundred T M C.
ಖಂಡಿತ.
I am building a dam for sixty seven T M C gross storage, live storage of fifty nine T M C.
Yeah. Yeah.
How will I hold the water?
Hmm
It's not. And moreover, ಬರಗಾಲದಲ್ಲಿ in the months of June, July, usually there are uh, sometime you have a uh, distress.
Right. hmm
ಆ ಡಿಸ್ಟ್ರೆಸ್ ಏನ ಆದ್ರೆ ತಮಿಳುನಾಡು ಒಂದು ಹದಿಮೂರು ಟಿ ಎಂ ಸಿ ನೀರು ಕೊಡ್ಬೇಕಂತ ಹೇಳಿ ಅದೊಂದು ಪ್ರೊವಿಷನ್ ಮಾಡ್ಕೊಂಡಾರ.
ಹ್ಮ್ Okay
It is for the entirely to the benefit of Tamil Nadu.
Hmm
Okay, ನಾವು ತಮಿಳ್ನಾಡುಗೆ ನಾವು ಜೂನ್ದಲ್ಲಿ ಹತ್ತು ಟಿ ಎಂ ಸಿ ಕೊಡ್ಬೇಕು.
ಹ್ಮ್
ಹತ್ತು ಟಿ ಎಂ ಸಿ ಒಮ್ಮೆ ಇರ ಇರಂಗಿಲ್ಲ.
ಹ್ಮ್
Usually the monsoon uh, onset gets delayed. Whole year may be a good year, but monsoon gets delayed in June.
ಹೌದು,
ಅಂತ ಹೊತ್ತಿನಲ್ಲಿ they need some their quota of water ten T M C. ಅದಕ್ಕೆ ನಾವು ಹದಿಮೂರು ಟಿ ಎಂ ಸಿ ಅದನ್ನು ಒಂದು ಅದರಲ್ಲಿ ಪ್ರೊವಿಷನ್ ಮಾಡ್ಕೊಂಡಿದ್ವಿ.
ಖಂಡಿತ.
Therefore, there is absolutely no ground for Tamil Nadu to oppose our project. ಇದಕ್ಕೆ ಏನೂ ಒಂದು ರ್ಯಾಷನಲ್ ಬೇಸಿಸ್ ಇಲ್ಲ. I hope, wish and hope one day they'll realise and give up their opposition.
Sir, ನನ್ನ ಇದನ್ನ ನೋಡ್ತಿರುವಂತ ಜನಗಳಿಗೋಸ್ಕರ ನನಗೆ ಒಂದು ಪ್ರಶ್ನೆ ಇದೆ ಸರ್. ಅವರಿಗೆ ಒಂದು ಕ್ಲಾರಿಟಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಈ ಮೇಕೆದಾಟು ವಿವಾದದ ಕುರಿತು ನ್ಯಾಯಾಲಯ ಮತ್ತೆ ಟ್ರಿಬ್ಯುನಲ್ ಏನಾದ್ರೂ ಹೇಳಿದ್ಯಾ ಸರ್? ಸ್ಪಷ್ಟವಾಗಿ ಕಟ್ಟಬಹುದು, ಕಟ್ಟಬಾರದು, ಮಾಡಬಹುದು, ಮಾಡಬಾರದು, ಅಥವಾ ಇವು ಟ್ರಿಬ್ಯುನಲ್ಲು ಮತ್ತು ನ್ಯಾಯಾಲಯ ಎರಡೂ ಒಂದು ರೀತಿ ಡಿಲ್ಲಿ ಡ್ಯಾಲಿಂಗ್ ಆಗಿರುವಂತ ತೀರ್ಪುಗಳನ್ನ ಕೊಟ್ಟು ಮತ್ತಷ್ಟು ಕನ್ಫ್ಯೂಸ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದ್ದಾವೆ ಅಂತ ಏನಾರು ಅನ್ಸತ್ತಾ ಸರ್ ತಮಗೆ?
ಹಾಗೇನಿಲ್ಲ.
ಹ್ಮ್
The everything in the basin cannot be a part of the award or a judgment of the court. ಅಲ್ಲಿ ಏನು ಪ್ರಶ್ನೆ ಬರ್ತಾವ ಅಂತಂದ್ರೆ, ಏನು ಡಿಸ್ಪ್ಯೂಟ್ ಇದೆ ಅಷ್ಟೇ ಅದ್ರ ಬಗ್ಗೆ ಅವ್ರು ಹೇಳ್ತಾರೆ. ಆಮೇಲೆ ಬೇಕಾದ ಬಾಕಿ ವಿಷಯದಲ್ಲಿ you have your own freedom. ನಿಮ್ಮ ರಾಜ್ಯಕ್ಕೆ ನಿಮಗೆ ಸ್ವತಂತ್ರ ಇದೆ.
ಗುಡ್.
ಓಕೆ, ಈಗ ನಮಗೇನು ಅವರು ಸುಪ್ರೀ ಇದು ಸುಪ್ರೀಂ ಕೋರ್ಟ್ ನಲ್ಲಿ ಅಥವಾ ಅದರ ಟ್ರೈಬ್ಯುನಲ್ ಅಲ್ಲಿ ನಿರ್ಬಂಧ ಹೇರಿದ್ದಾರೆ. ನಮಗೆ ಹೇರಿದಿಷ್ಟೇ, ನೀವು one hundred and seventy seven point two five T M C ತಮಿಳುನಾಡಿಗೆ ಮಂತ್ಲಿ ಕೋಟಾ ಪ್ರಕಾರ ಕೊಡ್ರಿ.
ಹ್ಮ್ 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 ಹ್ಮ್
ನಾರ್ಮಲ್ ಇಯರ್ನಲ್ಲಿ. ಬರಗಾಲ ಇದ್ದಾಗೆ ಪ್ರಪೋರ್ಷನೇಟ್ಲಿ ರೆಡ್ಯೂಸ್ ಮಾಡ್ರಿ.
ಹ್ಮ್ ಹ್ಮ್
ಆ ವಿಷಯ ಹೇಗೆ ರೆಡ್ಯೂಸ್ ಮಾಡೋದು Kaveri Water Management Authority will decide. So ಇಷ್ಟು ಹೇಳಿದಾರೆ, ಇದು ಇಷ್ಟು ಬಿಟ್ಟು ಏನೂ ಹೇಳಿಲ್ಲ. There no restrictions on Karnataka not to build a dam in future.
ಹ ಹ್ಮ್
ಅವ್ರ ಅವ್ರ ಮೇಲೂ ಇಲ್ಲ, ನನ್ನ ಮೇಲೆ ಅವ್ರ ಮೇಲೂ ಇಲ್ಲ.
ಹ್ಮ್ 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 ಹ್ಮ್
ಅಷ್ಟೇ ಅಲ್ರಿ, ಸುಪ್ರೀಂ ಕೋರ್ಟ್ನಲ್ಲಿ ಜಜ್ಮೆಂಟ್ನಲ್ಲಿ ರೆಕಾರ್ಡ್ ಮಾಡ್ಯಾರ. ಏನ್ ರೆಕಾರ್ಡ್ ಮಾಡಿದಾರೆ ಅಂತಂದ್ರೆ, Tamil Nadu senior counsel himself argued Karnataka can construct one more dam to manage their water in a better manner.
hmm hmm
ಅವರೇ ಹೇಳ್ಯಾರ. ಆ ಜಜ್ಮೆಂಟ್ ರೆಕಾರ್ಡ್ ಆಗೈತೆ ಅದನ್ನು.
<laughs> Okay.
So if that is the case, there is a question of reading some restrictions on my right.
hmm
There is, there is absolutely nothing.
Okay sir, ತಾವು ನ್ಯಾಯಶಾಸ್ತ್ರವನ್ನು ಓದಿದವರು, ಆಳವಾಗಿ ಅಧ್ಯಯನ ಮಾಡಿದವರು. ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ರಾಜಕಾರಣದ ಹಲವು ಆಯಾಮಗಳ ತೆರೆಕೊಳ್ಳುತ್ತೆ. ಯಾವುದೇ ಸಮಸ್ಯೆ ನೀರು ನೆಲ ಬಂದಂಗೆ ಎರಡ್ ಯಾವ ರೀತಿಯಲ್ಲಾದ್ರೂ ಅದು ದುರ್ಬಳಕೆನೋ ಬಳಕೆನೋ ಹೇಗೆ ಬೇಕಾದ್ರೆ ಹೇಳ್ಬೋದು, ಅದಾಗ್ತಾ ಇರುತ್ತೆ. ಇದಕ್ಕೆ ಒಂದು ಒಂದು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಮುಖ್ಯ ಸ್ಥಾನದಲ್ಲಿರುವಂತವರು ಒಂದು ಫೆಡರಲ್ ಸ್ಟ್ರಕ್ಚರ್ ಅಲ್ಲಿ ಎಲ್ಲ ರಾಜ್ಯಗಳಿಗೂ ಸ್ವತಂತ್ರವಾಗಿ ತನ್ನ ಜೀವನ ನಡೆಸಲಿಕ್ಕೆ ಅಥವಾ ಉಳಿದವರಿಗೆ ಸಹಜೀವನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡುವಂತ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದು ಒಂದು ನಂಬಿಕೆ ಆಗೋದಾದ್ರೆ ನಮಗೆ ಪ್ರಧಾನಿ ಮೋದಿ ಅವರು ಈ ಸಮಸ್ಯೆಗೆ ಪರಿಹಾರ ಕೊಡಬಹುದಾ ಅಂತ ಹೇಳಿ ಜನಗಳ ಪ್ರಶ್ನೆ ಇದೆ ಸರ್.
ಯಾ, ಈ ಪ್ರಶ್ನೆ ಇವತ್ತಲ್ಲ, ಒಂದು ಐವತ್ತು ವರ್ಷದಿಂದ ಎಲ್ಲರೂ ಕೇಳ್ಯಾರ.
ಹ್ಮ್ ಹ್ಮ್
Why can't central government take active interest and resolve the dispute?
hmm Hmm
ಹಿಂದೆ ಇಂದಿರಾ ಗಾಂಧಿ ಅವರು ಸಹ ಆಕ್ಟಿವ್ ಇಂಟ್ರೆಸ್ಟ್ ತಗೊಂಡು ಕಾವೇರಿ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ, ಆಮೇಲೆ ಡ್ರಾಫ್ಟ್ ಅಗ್ರಿಮೆಂಟ್ ಮಾಡಿ ಒಂದು ರಿಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಆಗಲಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೂ ಮೊದಲು ಕೃಷ್ಣಾದಲ್ಲಿಯೂ ಸಹ ಪ್ರಯತ್ನ ಪಟ್ಟರು ಕೇಂದ್ರ ಸರ್ಕಾರ ಒಂದು ಕಮಿಷನ್ ಅಪಾಯಿಂಟ್ ಮಾಡಿ, ಆಗಲಿಲ್ಲ.
ಹ್ಮ್ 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 ಹ್ಮ್
ಎವ್ರಿ ಡಿಸ್ಪ್ಯೂಟ್ನಲ್ಲಿ ಕೇಂದ್ರ ಸರ್ಕಾರ ಒಂದು ರೋಲ್ ಮಾಡ್ತಾರೆ.
ಹ್ಮ್
ಆದ್ರೆ ಕೇಂದ್ರ ಸರ್ಕಾರಕ್ಕೆ ರಿಸಾಲ್ವ್ ಮಾಡುವಂತ ಹಕ್ಕೇನಿಲ್ಲ, ಅಧಿಕಾರ ಇಲ್ಲ.
ಹಕ್ಕಿಲ್ಲ, ಹ್ಮ್ intervene.
They can only act as head of the family, and as a head of the family, they can advise the states to uh, or provide a platform to the states to come to an understanding.
ಹ hmm
ಅದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ಬೇಡ ಅನ್ನೋದು ಅದೆಲ್ಲ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರ ಒಂದು ಮೀಟಿಂಗ್ ಕರಿಬಹುದು. ಆ ರಾಜ್ಯ ಸರ್ಕಾರ ಬರ್ಲಿಕ್ಕಾದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹ್ಮ್
ಏನ್ ಮಾಡ್ಲಿಕ್ಕೆ ಆಗಂಗಿಲ್ಲ.
ಹೌದು.
ಬಟ್ ಒಂದ್ ಮಾತ್ರ ಕೇಂದ್ರ ಸರ್ಕಾರಕ್ಕೊಂದು ಜವಾಬ್ದಾರಿ ಐತಿ.
ಹ ಹ ಹ್ಮ್ ಹ್ಮ್ ಹ್ಮ್
ಏನ್ ಜವಾಬ್ದಾರಿಯಪ್ಪ ಅಂದ್ರೆ, ನೀವು ಪ್ರಯತ್ನ ಮಾಡಬೇಕು. ಇದನ್ನು ಒಂದು ಯಾವುದೇ ಒಂದು ವಾಟರ್ ಇಂಟರ್ಸ್ಟೇಟ್ ಡಿಸ್ಪ್ಯೂಟ್ ಇದ್ರೆ ಆ ಡಿಸ್ಪ್ಯೂಟ್ನೊಳಗೆ ನೀವು ಅಥವಾ ನಿಮ್ಮ ಮಂತ್ರಿಗಳು, ಅಧಿಕಾರಿಗಳು ಅಥವಾ ನಿಮ್ಮ ಎಂಜಿನಿಯರ್ಸ್ ಎರಡು ರಾಜ್ಯನ ಕರೆದು ಮಾತಾಡಿಸಿ ಅವ್ರ ಇಬ್ಬರ ನಡುವ ಏನು ಒಂದು ವ್ಯತ್ಯಾಸ ಇರ್ತದೆ ಅದನ್ನು ಬಗೆಹರಿಸುವುದು ಜವಾಬ್ದಾರಿ ಐತಿ.
ಹ ಹ್ಮ್ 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 Okay
ಆ ಜವಾಬ್ದಾರಿ ನಡೆಸ್ಬೇಕು ಅವರು ಅಷ್ಟೇ.
okay
ಅದ್ರ I can't say anything more than that, and rest is all left the interpretation.
okay okay ಪರವಾಗಿಲ್ಲ ಸರ್, ಪರವಾಗಿಲ್ಲ, I can. ಹೌದು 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 ಸರ್. ಇನ್ನು ಒಂದು ಪ್ರಶ್ನೆ ಕೊನೆಯದಾಗಿ ಕೇಳಬೇಕು ಅಂದ್ರೆ, ಈ ಈಗ ಮತ್ತೆ ವಿವಾದಕ್ಕೊಳಗಾಗಿದೆ, ಅವ್ರು ಅಬ್ಜೆಕ್ಷನ್ ಮಾಡಿದ್ದಾರೆ. ನಾವು ಮತ್ತೆ ಕಟ್ಟಕ್ಕೆ ಹೊರಟಾಗ ಮತ್ತೆ ಅವ್ರು ಟ್ರಿಬ್ಯುನಲ್ಗೋ ಮತ್ತೊಂದಕ್ಕೋ ಹೋಗ್ಬೋದು, ಟ್ರಿಬ್ಯುನಲ್ಗೋ ನ್ಯಾಯಾಲಯಕ್ಕೋ ಅಪೀಲ್ ಮಾಡ್ಬೋದು, ಮತ್ತೆ ಈ ಪ್ರಕರಣವನ್ನು ನ್ಯಾಯಾಲಯಕ್ಕೋ ಟ್ರಿಬ್ಯುನಲ್ ಮುಂದೆ ತಗೊಂಡು ಹೋಗ್ಬೋದು. ಓಕೆ, ಅದು democratically let us accept that it's right democratically. ಆದ್ರೆ ಪ್ರಶ್ನೆ ಏನಂದ್ರೆ, ಈ ಈ ಟ್ರಿಬ್ಯುನಲ್ ಆಗ್ಲಿ ನ್ಯಾಯಾಲಯ ಆಗ್ಲಿ ಖಚಿತವಾಗಿ ಮಾಡಿ ಇದನ್ನು ಮಾಡ್ಲಿಕ್ಕೆ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಅಧಿಕಾರ ಇದೆ, ಅಥವಾ ಇದನ್ನ ಮಾಡ್ಲಿಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಅಧಿಕಾರ ಇಲ್ಲ, ಟ್ರಿಬ್ಯುನಲ್ ಕರ್ನಾಟಕ ಸರ್ಕಾರಕ್ಕೆ ಮಾಡಬಹುದು, ಅದಕ್ಕೆಲ್ಲ ಪ್ರಾವಿಷನ್ಸ್ ಇದೆ ಅಂತ ಹೇಳಿ ನೇರವಾದ ಡೈರೆಕ್ಷನ್ಗಳು ಯಾಕೆ ಬರ್ತಾ ಇಲ್ಲ ಸರ್ ನಮಗೆ?
ನೇರವಾದ ಡೈರೆಕ್ಷನ್ ಬರಬೇಕಾದ್ರೆ ನೇರವಾದ ಪ್ರಶ್ನೆ ಕೇಳಬೇಕು. ಸೊ it depends upon ಈ mekedatu ಪ್ರಪೋಸಲ್ ಮೊದಲು ಇರಲಿಲ್ಲ,
<laughs>
ಈ ಪ್ರಪೋಸಲ್ ಬಂದಿದ್ದು ಲೇಟರ್.
ಓಕೆ,
ಓಕೆ, ಹೀಗಾಗಿ there was not much of deliberation, it was not required before the tribunal or the Supreme Court.
ಇರ್ಲಿಲ್ಲ. ಹೌದು hmm hmm ಹ್ಮ್ ಹ್ಮ್
ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತಪ್ಪ ಅಂತಂದ್ರೆ, Tamil Nadu had objections to Hemavathi, Kabini, Harangi, ಅವು ಕೆಲವೊಂದು ಪ್ರಾಜೆಕ್ಟ್ಸ್ ಎಲ್ಲ ಇದ್ದು.
ಹ್ಮ್ hmm ಹೌದು ಹೌದು ಹ ಹ್ಮ್
ಆ ಪ್ರಾಜೆಕ್ಟ್ಸ್ಗೆ ಸುಪ್ರೀಂ ಕೋರ್ಟ್ ಏನ್ ಹೇಳೋದೆಲ್ಲ ಹೇಳಿದ್ರು.
ಹ್ಮ್
ಹೇಳಿ ಒಂದು ಅಬ್ಲಿಗೇಷನ್ ಕೊಟ್ಟರು, ನೀವು one seventy seven T M C ಕೊಟ್ಬಿಡ್ರಿ, one point two five, ಆಮೇಲೆ ನೀವು ನಿಮ್ಮ ಡ್ಯಾಮ್ ಅನ್ನು ಯೂಸ್ ಮಾಡ್ರಿ ವಿತ್ ಇನ್ your share ಅಂತ ಹೇಳಿ.
hmm ಹ್ಮ್ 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 hmm
Out of seven forty T M C ನಿಮಗೊಂದು two hundred and eighty four ಕೊಟ್ಟರು, ಪ್ಲಸ್ ಸರ್ಪ್ಲಸ್ ವಾಟರ್ ಬಗ್ಗೆ ಏನು ನಿರ್ಬಂಧ ಹಾಕಲಿಲ್ಲ.
hmm ಹ್ಮ್ ಹ್ಮ್
So when that is the judgment, it logically follows that I can use water as much as I like in Hemavathi, K R S, Kabini, Harangi, or construct a new dam, as long as I adhere to the Supreme Court one direction, that is release of one seventy-seven point two five T M C at the interstate border, Belagavi.
hmm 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 S hmm hmm
Finish.
Okay okay ನನ್ನ ನೀರು ನನ್ನ ಹಕ್ಕು ಅಂದ್ರೆ, ಈಗ ನನಗೆ ಟ್ರಿಬ್ಯುನಲ್ ಇಷ್ಟು ನೀರನ್ನು ಕೊಟ್ಟಿದೆ, ಈ ನೀರನ್ನ ಬಳಕೆ ಮಾಡಿಕೊಳ್ಳೋದು ನನ್ನ ಹಕ್ಕು ಅಂತ ಹೇಳಿ ಕ್ಲೈಮ್ ಮಾಡೋ ಸ್ಥಿತಿ ಬರ್ಬೇಕು ಅಲ್ವಾ sir?
Yes, correct, correct.
ಹೌದು, ತುಂಬಾ ಸಂತೋಷ ಸರ್ ತಮ್ಮ ಹತ್ರ ಮಾತಾಡಿದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.